ತೂಗಿರೆ ಅಚ್ಯುತನಂದನ, ತೂಗಿರೆ ವರಗಿರಿ ಅಪ್ಪ ತಿಮ್ಮಪ್ಪನ, ತೂಗಿರೆ ಕಾವೇರಿ ರಂಗಯ್ಯನ. ತೂಗಿರೆ ರಂಗನ ತೂಗಿರೆ ಕೃಷ್ಣನ, ತೂಗಿರೆ ಅಚ್ಯುತನಂದನ, ತೂಗಿರೆ ವರಗಿರಿ ಅಪ್ಪ ತಿಮ್ಮಪ್ಪನ, ತೂಗಿರೆ ಕಾವೇರಿ ರಂಗಯ್ಯನ. ನಾಗಲೋಕದಲ್ಲಿ ನಾರಾಯಣ ಮಲಗ್ಯಾನೆ, ನಾಗ ಕನ್ನಿಕೆಯರು ತೂಗೀರೆ. ನಾಗವೇಣಿಯರು ನೇಣು ಬಿಡಿದುಕೊಂಡು ಬೇಗನೆ ತೊಟ್ಟಿಲ ತೂಗೀರೆ. ತೂಗಿರೆ ರಂಗನ ತೂಗಿರೆ ಕೃಷ್ಣನ, ತೂಗಿರೆ ಅಚ್ಯುತನಂದನ, ತೂಗಿರೆ ವರಗಿರಿ ಅಪ್ಪ ತಿಮ್ಮಪ್ಪನ, ತೂಗಿರೆ ಕಾವೇರಿ ರಂಗಯ್ಯನ. ಇಂದ್ರಲೋಕದಲ್ಲಿ ಉಪೇಂದ್ರ ಮಲಗ್ಯಾನೆ, ಇಂದು ಮುಖಿಯರೆಲ್ಲ ತೂಗೀರೆ. ಇಂದ್ರ ಕನ್ನಿಕೆಯರು ಚಂದದಿ ಬಂದು ಮುಕುಂದನ ತೊಟ್ಟಿಲ ತೂಗೀರೆ. ಆಲಾದಲೆಯ ಮೇಲೆ ಶ್ರೀಲೋಲ ಮಲಗ್ಯಾನೆ, ನೀಲ ಕುಂತಳೆಯರು ತೂಗೀರೆ. ವ್ಯಾಳಶಯನ ಹರಿ ಮಲಗು ಮಲಗು ಎಂದು ಬಾಲಕೃಷ್ಣಯ್ಯನ ತೂಗೀರೆ. ಸಾಸಿರ ನಾಮನೆ ಸರ್ವೋತ್ತಮನೆಂದು ಸುಸುತ್ತ ತೊಟ್ಟಿಲ ತೂಗೀರೆ. ಲೇಸಾಗಿ ಮಡುವಿನೋಳ್ ಶೇಷನ ತುಳಿದಿಟ್ಟ ದೋಷ ವಿದೂಷನ ತೂಗೀರೆ. ಅರಳೆಲೆ ಮಾಗಾಯಿ ಕೊರಳ ಮುತ್ತಿನ ಹಾರ ತರಳನ ತೊಟ್ಟಿಲ ತೂಗೀರೆ. ಸಿರಿದೇವಿ ರಮಣನೆ ಪುರಂದರ ವಿಠಲನೆ, ಸಿರಿದೇವಿ ರಮಣನೆ ಪುರಂದರ ವಿಠಲನೆ, ಕರುಣಾದಿ ಮಲಗೆಂದು ತೂಗೀರೆ. ತೂಗಿರೆ ರಂಗನ್ನ ತೂಗಿರೆ ಕೃಷ್ಣನ, ತೂಗಿರೆ ಅಚ್ಯುತನಂದನ, ತೂಗಿರೆ ಅಪ್ಪ ತಿಮ್ಮಪ್ಪನ, ತೂಗಿರೆ ಕಾವೇರಿ ರಂಗಯ್ಯನ, ತೂಗಿರೆ ಕಾವೇರಿ ರಂಗಯ್ಯನ. ರಾಯರ್.